Ilkal ನಗರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಮುರಂ ಲಕ್ಷ್ಮಣ್ ಸರ್ ಅವರು ಡಿ ಸಿ ಮೇಡಮ್ ಅವ್ರ ಮೇಲೆ ಒಂದು ಆರೋಪವನ್ನು ಮಾಡ್ತಾರ. ಆ ಆರೋಪ ಸುಳ್ಳು ಅಂತ ಹೇಳ್ತೀವಿ. ಏನಪ್ಪಾ ಅಂತಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಆಗಿದ್ದು ನಿಜ. ಬಟ್ ಯಾಕೆ ಸಮಸ್ಯೆ ಆಯ್ತಂದ್ರೆ ಎರಡು ತಿಂಗಳಿಂದ ಆಲ್ಮಟ್ಟಿ ಜಾಕ್ವೆಲ್ ಹಾಗೂ ಹುನಗುಂದ್ ಇಲ್ಕಲ್ನಲ್ಲಿ ಎರಡು ತಿಂಗಳಿಂದ ಬೇಸಿಗೆ ಆಗಿದ್ದರಿಂದ ಸುಮಾರು ಕನಿಷ್ಠ ಒಂದು ಎಪ್ಪತ್ತೇಳಕ್ಕೂ ಹೆಚ್ಚು ವಿದ್ಯುತ್ತಿನ ಒಂದು ಕಡಿತವಾದ್ದರಿಂದ ನೀರಿನ ಸಮಸ್ಯೆ ಆಯಿತು. ಅದೇ ರೀತಿ ಈಗ ಹೇಳೋದಂದ್ರೆ ಓವರ್ ಹೆಡ್ ಟ್ಯಾಂಕ್, ಈ ಒಂದು ಟ್ಯಾಂಕಿಂದ ನಮ್ಮ ನಗರಸಭೆಗೆ ಯಾವುದೇ ರೀತಿ ಒಂದು ಅದಕ್ಕೆ ಸಂಬಂಧನೇ ಇಲ್ಲ. ನಾವು ಯಾರೂ ಈ ಒಂದು ಟ್ಯಾಂಕ್ ಕಟ್ಟಬಾರ್ದು ಅನ್ನೋದು ನಿಲ್ಲಿಸುವಂತ ಉದ್ದೇಶ ನಮ್ದಿಲ್ಲ. ಅದಕ್ಕೆ ನಮ್ಗೆ ಯಾವುದೋ ಒಂದು ಸಂಬಂಧನೇ ಇಲ್ಲ. ಅಲ್ಲಿ ಈಗಾಗಲೇ ಒಂದು ಬೇರೆ ಇಲಾಖೆಗೆ ಅಂದ್ರೆ ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟದಂತ ಒಂದು ಜಾಗದಲ್ಲಿ ಆ ಒಂದು ಟ್ಯಾಂಕ್ ಅಲ್ಲಿ ಆ ಹೋದ ಒಂದು ಆಡಳಿತ ಇದ್ದವರು ಅಲ್ಲಿ ಕಟ್ಟಾಕ ಅದನ್ನ ವ್ಯವಸ್ಥೆ ಮಾಡಿದ್ರು ಮಾಡಾತರ. ಅದ ಅಲ್ಲಿ ಏನಪ್ಪಾ ಅಂದ್ರೆ ಫಸ್ಟ್ ಅವ್ರು ತಿಳ್ಕೊಬೇಕಾಗಿತ್ತು ಅದು ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಕಟ್ಟಬಾರ್ದು ಅನ್ನೋ ಉದ್ದೇಶ ತಿಳ್ಕೊಂಡು ಬೇರೆ ಒಂದು ನಗರಸಭೆ ಜಾಗದೊಳಗೆ ಇಷ್ಟ ಈಗಾಗಲೇ ಅದನ್ನ ಟ್ಯಾಂಕ್ ಕಟ್ಟಿದ್ರಪ್ಪ ಅಂದ್ರೆ ಇಷ್ಟು ಜನರಿಗೆ ತೊಂದರೆ ಆಗ್ತಿದ್ದಿಲ್ಲ. ಆಮೇಲೆ ಅವರು ಇಪ್ಪತ್ತೆರಡು ಡಿವಿಷನಿಗೆ ಸಮಸ್ಯೆ ಆಗ್ತದೆ ಅಂತ ಹೇಳ್ತಾರ, ಅದು ತಪ್ಪು. ಜನರಿಗೆ ಆ ರೀತಿ ತಪ್ಪು ತಿಳುವಳಿಕೆ ನೀಡಬಾರ್ದು. ಆ ಒಂದು ಟ್ಯಾಂಕರಿಂದ ಸರಿಸುಮಾರು ಒಂದು ಆರು ಡಿವಿಷನಿಗೆ ತೊಂದರೆ ಆಗುತ್ತೆ, ಅದನ್ನ ನಾನು ಹೇಳ್ತೀನಿ, ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಕರೆಂಟಿನ ಸಮಸ್ಯೆ ಆಗ್ಬಾರ್ದು ಅಂತೇಳಿ ನಮ್ಮ ಶಾಸಕರು ಒಂದು ಮೀಟಿಂಗ್ ಮಾಡಿ ಇಲ್ಕಲ್ನ ಒಂದು I B pump ಹೌಸ್ಗೆ ಕರೆಂಟಿನ ತೊಂದರೆ ಆಗ್ಬಾರ್ದು ಅಂತೇಳಿ ಮುಂದೆ ಎಕ್ಸ್ಪ್ರೆಸ್ ಲೈನ್ಗೆ ಈಗಾಗಲೇ ಒಂದು ಹದಿಮೂರು ಲಕ್ಷದ ಹದಿಮೂರು ಲಕ್ಷದ ಎಂಬತ್ತೇಳು ಸಾವಿರದ ಒಂದು ಟೆಂಡರ್ ಕರೆದಿದ್ದು ಇವತ್ತಿನೇ ಒಂದು ಕೊನೆಯ ದಿನ ಆಗಿ ಆಗೈತಿ. ಶಾಸಕರು ಯಾವುದೇ ಒಂದು ಜನರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಆ ಒಂದು ಮುಂದೆ ಎಕ್ಸ್ಪ್ರೆಸ್ ಲೈನ್ ಒಂದನ್ನು ಕರೆಂಟಿನ ಲೋಡ್ ಶೆಡ್ಡಿಂಗ್ ಆಗ್ಬಾರ್ದು, ನೀರಿನ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅದನ್ನ ಕ್ರಮ ಜರುಗಿಸಿದ್ದಾರೆ. ಇದೇ ರೀತಿ ಯಾವುದೇ ಒಂದು ಜನರಿಗೆ ತಪ್ಪು ತಿಳುವಳಿಕೆ ನೀಡಬಾರ್ದಂತ ಇವತ್ತೊಂದು ಎಲ್ರಿಗೂ ಜನರಿಗೆ ಈ ತಿಳುವಳಿಕೆ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕರೆದೀವಿ. ಆಮೇಲೆ ಜಿಲ್ಲಾಧಿಕಾರಿಗಳ ಮೇಲೆ ಅವರು ಯಾವಾಗ್ಲೂ ನಮಗೆ ಸ್ಪಂದನೆ ನೀಡ್ತಾನೆ ಬಂದಿದ್ದಾರೆ. ನಾವು ನಮ್ಮ ಅಧಿಕಾರದಲ್ಲಿ ಅವಾಗಿದ್ದಾಗ ಏನಪ್ಪಾ ಅಂತಂದ್ರೆ ಒಂದು ಏಳರಿಂದ ಎಂಟು ದಿನ ನಾವು ಎಂಟು ಜನ ನಗರಸಭೆ ಸದಸ್ಯರು ಹಗಲು ರಾತ್ರಿ ಏನಂದ್ರೆ ಇಲ್ಲೇ ಸ್ಟ್ರೈಕ್ ಕುಂತ್ವಿ. ಯಾಕಪ್ಪ ಅಂತಂದ್ರೆ ಎಲ್ಲಾ ಜನರಿಗೆ ಅವಾಗ್ಲೂ ಕೂಡ ನೀರಿನ ಸಮಸ್ಯೆ ಇತ್ತು. ಯಾ ಆಮೇಲೆ ಮೂಲಭೂತ ಸೌಕರ್ಯಗಳು ನಮ್ಮ ಜನರಿಗೆ ನಮ್ಮ ವಾರ್ಡಿನ ಸ ಎಲ್ಲ ಮೆಂಬರ್ ಇದು ಪ್ರಜೆಗಳಿಗೆ ಸಿಗ್ಲಿ ಅಂತೇಳಿ ನಾವು ಎಂಟು ದಿನ ಎಂಟು ಜನ ಮೆಂಬರು ಎಂಟು ದಿನ ಕುಂತ್ವಿ. ಯಾರು ಡಿ ಸಿ ಮೇಡಮ್ ಅವರು ಯಾರೂ ಬರ್ಲಿಲ್ಲ. ಅವ್ರು ಬರ್ತೀನಂದ್ರು ಇವ್ರು ಬರಾಕ್ ಬಿಡ್ಲಿಲ್ಲ ಏನೋ ಗೊತ್ತಿಲ್ಲ. ಬಟ್ ಎಂಟು ದಿನ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಕುಂತ್ವಿ ನಾವು, ಯಾವುದೇ ರೀತಿ ಸ್ಪಂದನೆ ಸಿಗ್ಲಿಲ್ಲ. ಬಟ್ ಈಗಿದ್ದಂತಹ ಡಿ ಸಿ ಮೇಡಮ್ ಅವರು ಯಾವುದೇ ಒಂದು ಪಕ್ಷಪಾತ ಮಾಡ್ಲಾರ್ದೆ ಮಾಡ್ದೇನೆ ನಾವು ಯಾರೋ ಒಂದು ಒಬ್ರು ಪ್ರಜೆ ಯಾವುದೇ ಒಬ್ರು ಪರ್ಸನಲ್ ಫೋನ್ ಮಾಡಿದ್ರು ಕೂಡ ಪರ್ಸನ್ ಫೋನ್ ಮಾಡಿದ್ರು ಕೂಡ ಇಮಿಡಿಯೇಟ್ ಸ್ಪಂದಿಸ್ತಾರ. ಈ ಒಂದು ಡಿ ಸಿ ಮೇಡಮ್ ಅವ್ರಿಗೆ ಮಾಡುವಂತಹ ಆರೋಪ ಸುಳ್ಳು, ಆ ರೀತಿ ಮಾಡಬಾರ್ದು ಅಂತ ಹೇಳ್ತೀನಿ. ಬಟ್ ಡಿ ಸಿ ಮೇಡಮ್ ಅವರು ಎಲ್ಲ ಎಲ್ಲರ ಜೊತೆ ಸ್ಪಂದನೆ ಮಾಡ್ತಾರ. ಯಾವುದೇ ಒಂದು ಕೆಲಸ ನಮ್ಮ ನಗರಸಭೆಯಿಂದ ಯಾವುದೇ ಒಂದು ಕೆಲಸಗಳನ್ನ ತಗೊಂಡು ಹೋದ್ರು ಕೂಡ ಇಮಿಡಿಯೇಟ್ ಒಂದು ಸ್ಪಂದ, ಒಳ್ಳೆ ರೆಸ್ಪಾನ್ಸಿಬಲ್ ಪರ್ಸನ್ ಅದಾರ. ಆ ರೀತಿ ಮಾಡೋದು ತಪ್ಪು ಅಂತ ಹೇಳ್ತೀನಿ. ಆದಷ್ಟು ಬೇಗ ಈ ಒಂದು ಅವ್ರ ಒಂದು ಅಧಿಕಾರದಲ್ಲಿ ಇದ್ದಾಗನೇ ಆ ಒಂದು twenty four twenty four into seven estimation ತಂದ ಮಾಡಬೇಕಾಗಿತ್ತು. ಬಟ್ ಅವ್ರು ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಬಟ್ ಈಗ ನಮ್ಮ ಶಾಸಕರ ಒಂದು ಶಾಸಕರಾದ ಡಾಕ್ಟರ್ ವಿಜಯನಾಥ ಕಾಶಪ್ಪನವ್ರ ಸರ್ ಬಂದಾಗಿಂದ ಇದು ಒಂದು ಅಪ್ಲಿಕೇಶನ್ ಕರ್ಸ್ ಕಳಿಸಿದ್ದಾರೆ. ಈಗಾಗಲೇ ಇನ್ನೊಂದು ಸ್ವಲ್ಪ ದಿನದಾಗ ಅದನ್ನ ರೆಡಿ ಆಗಿ ಅದು ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಪತ್ರಿಕಾಗೋಷ್ಠಿಯ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಜನರಿಗೆ ಒಂದು ತಿಳುವಳಿಕೆ ಕೊಡೋದು. ಈಗ ಹಿಂದ ಇದೇ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ಒಂದು ತಪ್ಪು ದಾರಿ ಎಳೆಯೋಕ್ಕೆ ಒಂದು ಪ್ರಯತ್ನ ಪಡಲಾಯಿತು. ಯಾವ ರೀತಿ ತಪ್ಪು ತಿಳುವಳಿಕೆಯನ್ನು ಹೇಳ್ತಾರಪ್ಪ ಅಂತಂದ್ರೆ, ಆ ಒಂದು ಈಗೇನು ಇಳಕಲ್ಲ ಒಂದು ಟ್ಯಾಂಕ್ ನಿರ್ಮಾಣ ಹಂತದಾಗ ಐತಿ, ಅದನ್ನ ಸ್ವತಃ ನಗರಸಭೆದವರ ನಾವೇ ಸ್ವತಃ ನಿಂದ್ರಿಸಿವೋ ಏನೋ, ಅದರಲ್ಲಿ ಶಾಸಕರದ್ದೇನೋ ಒಂದು ಕೈವಾಡ ಐತೆ ಏನೋ ಅನ್ನೋ ಒಂದು ಭಾವನೆ ಜನರಲ್ಲಿ ಮೂಡಿಸುವಂತ ಒಂದು ಪ್ರಯತ್ನ ಇದು ಒಂದು ಸತತವಾಗಿ ನಡೆದಿದೆ. ಈಗಾಗಲೇ ಟ್ಯಾಂಕಿನ ವಿಚಾರವಾಗಿ ನಾವು ಹಲವಾರು ಸತಿ ನಿಮ್ಮ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಹಲವಾರು ಸತಿ ನಾವು ಇದನ್ನ ಜನರ ಮುಂದೆ ಸ್ಪಷ್ಟೀಕರಣ ನೀಡಿದ್ದೀವಿ. ಆದರೂ ಪದೇ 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 ಅದನ್ನೇ ಹೇಳೋದ್ರಿಂದ ನಾವು ಅದನ್ನು ಹೇಳಿ ಹೇಳಿ ನಮಗೂ ಸಾಕಾಗಿಬಿಟ್ಟಿದೆ. ಇಲ್ಲಿ ಏನು ಒಂದು ಸಮಸ್ಯೆ ಇದೆ ಟ್ಯಾಂಕಿಂದಪ್ಪ ಅಂದ್ರ, ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಈಗೇನಲ್ಲಿ ಟ್ಯಾಂಕ್ ನಿರ್ಮಾಣ ಆಗತೈತಿ, ಆ ಟ್ಯಾಂಕಿನ ಆರು ಎಕರೆ ಜಮೀನನ್ನ, ಆ ಜಮೀನು ಮೊದಲು P U C college, government junior ಕಾಲೇಜಿನ ಸೇರಿದಂತ ಒಂದು ಜಮೀನು, ಇಪ್ಪತ್ಮೂರು ಎಕರೆ ಜಮೀನಲ್ಲಿ ಅದೊಂದು ಆರು ಎಕರೆ ಜಮೀನನ್ನ ಅವಾಗಿದ್ದಂತ ಎಲ್ಲ ಎಸ್ ಡಿ ಎಂ ಸದಸ್ಯರು, ಅಧ್ಯಕ್ಷರು ಯೋಜನಾ ಮತ್ತು ಕ್ರೀಡಾ ಇಲಾಖೆಗೆ ಅದನ್ನ ಆರು ಎಕರೆ ಜಮೀನನ್ನ ಬಿಟ್ಕೊಟ್ರು. ಯಾವಾಗ? ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ. ಇವರು ತದನಂತರ ನಮ್ಮ ಅವಧಿ ಮುಕ್ತಾಯ ಆದ ನಂತರ ಬಿಜೆಪಿ ಗೌರ್ಮೆಂಟ್ ಬಂತು. ಬಿಜೆಪಿ ಒಂದು ಆಡಳಿತ ಅವಧಿಯಲ್ಲಿ ಆ ಇದ್ದಂತ ಒಂದು ಗಾರ್ಡನ್ ಜಾಗದಲ್ಲಿ ಇದ್ದಂತ ಒಂದು ಟ್ಯಾಂಕ್ ಅನ್ನ ಕೆಡವಿ ಅಲ್ಲೇ ಒಂದು ಇನ್ನೊಂದು ಟ್ಯಾಂಕ್ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಟೆಂಡರ್ ಕರೆದ್ರು. ಆ ಟೆಂಡರ್ ಕರೆದ ನಂತರ ಅದನ್ನ ಟೆಂಡರ್ ಪ್ರಕ್ರಿಯೆ ಮೂಲಕ ಅದನ್ನ ಟ್ಯಾಂಕನ್ನ ಬಿಡಿಸಿದ್ರು. ಬಿಡಿಸಿದ ನಂತರ ಅದನ್ನ ನಮ್ಮ ನಗರಸಭೆಗೆ ಸೇರಿದಂತ ಒಂದು ಜಾಗೆಯಲ್ಲಿ ಅದನ್ನ ನಿರ್ಮಾಣ ಮಾಡಕ ಪ್ರಯತ್ನ ಮಾಡಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಮುಗಿದು ಬಿಡ್ತಿತ್ತು. ಆದರೆ ಅದು ಯಾವ ಉದ್ದೇಶದಿಂದ ಕ್ರೀಡಾ ಕ್ರೀಡಾಂಗಣಕ್ಕೆ ಒಂದು ನಿಗದಿಪಡಿಸಿದಂತ ಒಂದು ಜಾಗೆಯಲ್ಲಿ ಅವರು ಟ್ಯಾಂಕ್ ನಿರ್ಮಾಣ ಮಾಡಕ್ ಹೊಂಟ್ರೋ ಗೊತ್ತಾಗಲಿಲ್ಲ. ಅವಾಗಿದ್ದಂಥ ಅಧ್ಯಕ್ಷರಿಗೆ, ಅವಾಗ ಇದ್ದಂಥ ಶಾಸಕರು ಅದನ್ನ ಜವಾಬ್ದಾರಿಯುತೆಯಿಂದ ಟ್ಯಾಂಕ್ ಅನ್ನ ನಗರಸಭೆ ಜಾಗೆಯಲ್ಲೇ ಕಟ್ಟೋ ರೀತಿ ನೋಡ್ಕೊಂಡಿದ್ರೆ ಈ ಸಮಸ್ಯೆ ಬರ್ತಾ ಇದ್ದಿಲ್ಲ. ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈ ನಮ್ಮ ನಗರದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯೋಜನೆ ಪ್ರಾರಂಭವಾಗಿದ್ದು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ ಅವಧಿಯಲ್ಲಿ. ಅದಕ್ಕೆ ಖುದ್ದು ಅವಾಗಿನ ಮುಖ್ಯಮಂತ್ರಿ ಹಾಗೂ ಈಗಿನ ಮುಖ್ಯಮಂತ್ರಿ, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಬಂದು ಹಾಗೂ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ಒಂದು ನೇತೃತ್ವದಲ್ಲಿ ಆ ಒಂದು ಜಾಕ್ವೆಲ್ ಅನ್ನ ಉದ್ಘಾಟನೆ ಮಾಡಿ ಅವಾಗಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಬರಕ್ ಸ್ಟಾರ್ಟ್ ಆಯಿತು. ನಾನು ಈ ಪತ್ರಿಕೆ ಮೂಲಕ ಹೇಳಕ್ ಬಯಸ್ತೀನಿ, ನಾವು ಈಗ ಈ ಸದ್ಯಕ್ಕೆ ಇಳಕಲ್ಲಿಗೆ ನಮ್ಮ ಜಾಕ್ವೆಲ್ ಅಲ್ಲಿ ಯಾ ಯಾವ ಜಾಕ್ವೆಲ್ಲಿಗೆ ನೀರು ಕಡಿಮೆ ಆದ್ರೂ ಕೂಡ ನಮ್ಮ ಜಾಕ್ವೆಲ್ಲಿಗೆ ನೀರು ಕಡಿಮೆ ಆಗೋಲ್ಲ. ಅವಾಗ ಇದ್ದಂತ ನಮ್ಮ ಆ, ನಗರಸಭೆ ಅಧ್ಯಕ್ಷರಾದಂಥ ದೇವಾನಂದ ಎಸ್ ಕಾಶಪ್ಪನವರ ಒಂದು ಪರಿಶ್ರಮದಿಂದ ಆ ಜಾಕ್ವೆಲ್ ನಿರ್ಮಾಣ ಆಗಕ್ಕೆ ಕಾರಣ ಆಯಿತು. ಯಾವುದೇ ಕಾರಣಕ್ಕೂ ನಮ್ಮ ಊರಿಗೆ ನೀರು ಕಡಿಮೆ ಆಗಲಾರ್ದಂಗೆ ಆ ಜಾಕ್ವೆಲ್ ನಿರ್ಮಾಣ ಕೊಟ್ಟರು. ಅವರಿಗೆ ನಾವು ಈ ಮೂಲಕ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ. ತದನಂತರ ಆ ಟ್ಯಾಂಕಿಗೆ ಈಗೇನು ನಮ್ಮ ನಗರಸಭೆ ಯಾವುದೇ ರೀತಿ ಅದಕ್ಕೆ ಅಡಚಣೆ ಮಾಡಿಲ್ಲ, ಅಡಚಣೆ ಉಂಟು ಮಾಡಿಲ್ಲ. ಇವ್ರು ಪದೇ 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 ಅದು ನಿಂತು ನಾವು ಡಿ ಸಿ ಅವ್ರ ಕಡೆ ಹೋದ್ವಿ, ಡಿ ಸಿ ಅವ್ರು ಸ್ಪಂದಿಸ್ತಾ ಇಲ್ಲ, ಡಿ ಸಿ ಅವ್ರು ಸ್ಪಂದಿಸ್ತಾ ಇಲ್ಲ, ಹತ್ತು ಬೇರೆ ಹೋದ್ವಿ, ಹದಿನೆಂಟು ಬೇರೆ ಹೋದ್ವಿ ಅಂತ ಹೇಳ್ತಾರೆ. ಡಿ ಸಿ ಅವ್ರು ಆಲ್ರೆಡಿ ಅವಾಗ ಹೇಳ್ಬಿಟ್ಟಾರ. ಅವರು ಅವಾಗ ಒಂದು ಸಮಿತಿ ರಚನೆ ಮಾಡಿ ಕಳಿಸಿ ಇಲ್ಲಿ ಒಂದು ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಅದನ್ನ ವಾಟರ್ ಬೋರ್ಡ್ದವರಿಗೆ ಕಟ್ಟಕ್ಕೆ ಆಲ್ರೆಡಿ ಹೇಳ್ಬಿಟ್ರ. ಅದು ನಗರಸಭೆದಾಲಿ ಶಾಸಕರದಾಲಿ ಅದರಲ್ಲಿ ಏನು ಆ ನಿರ್ಣಾಯಕ ಪಾತ್ರ ಅವ್ರದ್ದು ಏನೂ ಇರೋದಿಲ್ಲ. ಅದು ಇರೋದನ್ನೇ ವಾಟರ್ ಬೋರ್ಡ್ದವ್ರು ಕಟ್ಟಬೇಕು. ಟೆಂಡರ್ ಕರೆದಿದ್ರು ವಾಟರ್ ಬೋರ್ಡ್ದವರು, ಆಮೇಲೆ ಅದನ್ನ ಕಟ್ಟಬೇಕಾಗಿದ್ದು ವಾಟರ್ ಬೋರ್ಡ್ದವರು. ಆದ್ರೆ ಅದು ಯಾಕೆ ಕಟ್ಟಾಕತ್ತಿಲ್ಲ ಅಂತಂದ್ರ ನಮ್ಗಿಂತ ಹೆಚ್ಚಿಗೆ ಹಿಂದಿನ ಆಡಳಿತದವ್ರಿಗೆ ಗೊತ್ತದು, ಎದಕ್ ಎದಕ್ ಕಟ್ ಎದಕ್ ನಿಂತೈತಪ್ಪ ಅಂತೇಳಿ. ಆ ಟ್ಯಾಂಕ್ ಅನ್ನ ಅವಾಗೇ ಅವ್ರ ನಗರಸಭೆಯ ಒಂದು ನಿರ್ದಿಷ್ಟ ಜಾಗದಲ್ಲಿ ಸೂಚನೆ ಮಾಡಿ ತೋರಿಸಿದ್ರಪ್ಪ ಅಂದ್ರ ಈಗ ಆಲ್ರೆಡಿ ಕಟ್ಟಡ ಮುಗಿದು ಆ ಭಾಗದ ಜನಕ್ಕೆ ತೊಂದರೆ ಆಗ್ತಾ ಇದ್ದಿಲ್ಲ. ಆ ಭಾಗದ ಜನರಿಗೆ ತೊಂದರೆ ಆಗಕ್ಕೆ ಮೂಲ ಕಾರಣ ಬಿಜೆಪಿ ಆಡಳಿತ ಹಾಗೂ ಅವಾಗಿದ್ದಂತ ಎಲ್ಲ ನಮ್ಮ ಬಿಜೆಪಿಯ ಒಂದು ನಗರಸಭೆ ಆಡಳಿತ. ಆದ ಕಾರಣ ನಾನು ಇನ್ನೊಂದ್ಸತಿ ಹೇಳಕ್ ಬಯಸ್ತೀನಿ, ನೀವು ಪದೇ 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 ಅದನ್ನ ನಮ್ಮ ಮೇಲೆ ನಮ್ಮ ಮೇಲೆ ಆರೋಪ ಮಾಡಿ ಅದನ್ನ ನಮ್ಮ ಮೇಲೆ ಹಾಕಿ ನೀವು ಮಾಡಿದಂಥ ತಪ್ಪನ್ನ ನಮ್ಮ ಮೇಲೆ ಹಾಕೋದ್ರಿಂದ ಜನ ಯಾರು ಹುಚ್ಚರಲ್ಲ, ಜನ ಎಲ್ಲ ತಿಳುವಳಿಕೆ ಇದ್ದವರು ಇದ್ದಾರೆ, ಜನಕ್ಕೂ ಅರ್ಥ ಆಗಿದೆ. ನೀವು ಏನು ಹಿಂದಿನ ನಿಮ್ಮ ಅವಧಿಯಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನು ನೀವೇನು ಅರ್ಧಕ್ಕೆ ಬಿಟ್ಟಿರಿ, ಆಮೇಲೆ ಮಾಡಲಿಲ್ಲ. ಆ ಎಲ್ಲ ಕಾರ್ಯಗಳನ್ನು ನಾವು ಈಗ ಬಂದು ನಾವು ಇನ್ನೂ ಎಂಟು ತಿಂಗಳು ಸತ್ಯ ಆಗಿಲ್ಲ, ಆಲ್ರೆಡಿ ಮೂವತ್ತೆರಡು ಕೋಟಿ ರೂಪಾಯಿ ಒಂದು ಯೋಜನೆಯನ್ನ ನಮ್ಮ ಶಾಸಕರ ಅತಿ ಉತ್ತೇಜನ ಹಾಗೂ ಅತಿ ಶೀಘ್ರದಲ್ಲಿ ಅವರು ಮಾಡಕ್ಕೆ ಹೇಳ್ಯಾರ. ಆಲ್ರೆಡಿ ಅದು ಅಪ್ರೂವಲ್ ಟೆಂಡರ್ ಹಂತದಲ್ಲಿ ಅದು ಮೂವತ್ತೆರಡು ಕೋಟಿ ರೂಪಾಯಿ, ಒಂದು ಮೂವತ್ತಾರು ಕೋಟಿ ರೂಪಾಯಿದು ಟೆಂಡರ್ ಪ್ರಕ್ರಿಯೆಯಲ್ಲಿ ಕೂಡ ಇದೆ. ಅದು ಆತಂದ್ರ ಮುಂಚೆ ತರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಸಮಸ್ಯೆ ಆಗೋದಿಲ್ಲ. ತದನಂತರ ಇನ್ನೊಂದು ಆರೋಪ ಮಾಡ್ತಾರೆ, ಅದನ್ನ ಲೋಕಲ್ದವ್ರಿಗೆ ನಿರ್ವಹಣೆ ಮಾಡಿ ಕೊಟ್ಟಾರ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೋಕಲ್ದವ್ರ ಮಾಡ್ತಾರ, ಯಾರೋ ಮಾಡ್ತಾರ ಅಂತೇಳಿ. ಇದನ್ನೊಂದು ನಾನು ಸ್ಪಷ್ಟೀಕರಣ ಬಯಸ್ ಕೊಡಕ್ಕೆ ಬಯಸ್ತೀನಿ. Twenty four into seven tender ಅನ್ನ ನಾವು ಟೆಂಡರ್ ಕಾಲ್ ಮಾಡಿದ್ದು ಅವ್ರ ಅವಧಿಯಲ್ಲಿ. ಟೆಂಡರ್ ಕಾಲ್ ಮಾಡಿ ಅವ್ರ ಅವಧಿಯಲ್ಲೇನೆ ಯಾರ್ಯಾರು ಅದಕ್ಕ ಟೆಂಡರ್ ಹಾಕಿರ್ತಾರೆ, ಯಾರ್ಯಾರು ಟೆಂಡರ್ನಲ್ಲಿ ಕ್ವಾಲಿಫೈ ಆಗ್ತಾರೆ ಅವರಿಗೆ ಟೆಂಡರ್ ಆಗುತ್ತೆ. ನಾವು ಅವಾಗ ಟೆಂಡರ್ ಆದಾಗ ನಗರಸಭೆ ಅವ್ರ ಸದಸ್ಯರನ್ನ ಅದನ್ನ ಮಾಡ್ಬೇಕಂತೇಳಿ ಮಾಡಿದ್ರು. ನಮ್ಮ ಸದಸ್ಯರು ಯಾರು ಅಲ್ಲ, ಅವ್ರ ಸದಸ್ಯರೇ. ಅದು ಟೆಂಡರ್ ಡಾಕ್ಯುಮೆಂಟ್ ತೆಗೆದು ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾರ್ಯಾರು ಟೆಂಡರ್ಗೆ ಹಾಕಿದ್ರು ಅಂತೇಳಿ. ಅದನ್ನ ಆದ್ರೂ ಮೊದ್ಲಿಂದ ಏನು ನಿರ್ವಹಣೆ ಮಾಡ್ಕೊಂತ ಬಂದಾರ ಅವರಿಗೆ ಟೆಂಡರ್ ಆಗಿದ್ರಿಂದ ಈ ಈ ಈ ತಕ್ಷಣ ಕೂಡ ಹಿಂದಿನವರೇ ಟೆಂಡರ್ ಅದನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದು ಮುಂದ ಅದರ ದಾಖಲಾತಿ ಸಮೇತ ನಿಮ್ಮ ಮುಂದೆ ನಾವು ಬಂದೀವಿ. ಆಮೇಲೆ ಇನ್ನೊಂದು ಆರೋಪ ಏನಪ್ಪಾ ಅಂದ್ರ, ಮೊನ್ನೆ ಒಬ್ಬ ಮಾಜಿ ಶಾಸಕರು ಒಂದು ಮಾತಂದ್ರು, ಕಮಿಷನ್ ಸಂಬಂಧ ನಿಂತೈತೆ ಅದು ಟ್ಯಾಂಕ್ ಅಂತ ಹೇಳ್ತೀವಿ. ನಾನು ಒಂದು ನಿಮ್ಗೆ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ, ನೀವು ಮಾಡಿದಂತ ಎಲ್ಲ ಕಾಮಗಾರಿಗಳು ನೀವು ಏನ್ ಕಮಿಷನ್ ತಗೊಂಡಿದ್ರ? ನೀವು ಇದಕ್ಕೆ ಏನೇನ್ ಎಲ್ಲ ಕೆಲಸ ಮಾಡಿದ್ರಿ ಅದ್ರಾಗೆಲ್ಲಾನು ಕಮಿಷನ್ ತಗೊಂಡ ಮಾಡಿದ್ರ? ಏನ್ ಶಾಸಕರಾದ್ರೆ ಏನ್ ಬರೀ ಕಮಿಷನ್ ತಗೊಂಡ ಕೆಲಸ ಮಾಡಾರ? ಹಂಗತೆ ಇರೋದಿಲ್ಲ. ಎಲ್ಲ ಶಾಸಕರಾದವರು ಕಮಿಷನ್ ಗಿಮಿಷನ್ ಅಂತೇಳಿ ನಾನು ನೇರವಾಗಿ ಹೇಳಕ್ ಬಯಸ್ತೀನಿ. ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಯಾರೇ ಶಾಸಕರಾಗಲಿ ಒಂದು ಏನೋ ಆಧಾರರಹಿತವಾಗಿ ಮಾತಾಡೋದು ತಪ್ಪು. ಆಮೇಲೆ ಜನರಿಗೆ ಒಂದು ತಪ್ಪು ಸಂದೇಶ ಕೊಟ್ಟಂಗಾಗುತ್ತೆ. ಇದು ಟ್ಯಾಂಕಿನ ಟ್ಯಾಂಕಿಂದು ಓವರ್ ಟ್ಯಾಂಕಿನ ವಿಷಯ ಏನಿದೆ ಅದು ಅತಿ ಶೀಘ್ರದಲ್ಲೇ ಇತ್ಯರ್ಥಪಡಿಸಿ ಅದನ್ನ ಅದೇ ಸ್ಥಳದಲ್ಲಿ ಕಟ್ಟಬೇಕಂತೇಳಿ ನಮ್ಮ ಎಲ್ಲ ಕಮಿಷನರ್ ಆಯ್ತು, ಎ ಡಬ್ಲ್ಯೂ ಸರ್ ಆಯ್ತು, water board A W R ಆಯ್ತು, ಹಗಲಿರುಳು ಅದಕ್ಕೆ ಶ್ರಮಪಟ್ಟು ನೀವು ಮಾಡಿದ ತಪ್ಪನ್ನ ಸರಿಪಡಿಸಕ್ಕೆ ಹಗಲಿರುಳು ಶ್ರಮಿಸಕತ್ತಾರ. ಇದು ಕೊನೆ ಆಗ್ಬೇಕು. ನೀವು ಆ, ಪದೇ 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 ಆ, ನೀರಿನ ಸಮಸ್ಯೆ ಹಂಗಿದೆ ಹಿಂಗಿದೆ, ಒಂದ್ ತಿಂಗಳಿಂದ ನೀರು ಬಂದಿಲ್ಲ, ಹಿಂದೂಗಳ ಹಬ್ಬದಲ್ಲಿ ಬರಲಿಲ್ಲ, ಮುಸ್ಲಿಮರ ಹಬ್ಬದಲ್ಲಿ ಬರಲಿಲ್ಲ ಅಂತೇಳಿ ಇದಕ್ಕೊಂದು ಜಾತಿಯ ಒಂದು ಲೇಪವನ್ನು ಹಚ್ಚಕ್ಕೂ ನೋಡಿದ್ರಿ. ಇದು ಸರಿಯಲ್ಲ. ಇದಕ್ಕೆ ಇದರಲ್ಲಿ ನಮ್ದು ಏನಿರುತ್ತೆ ಎಲ್ಲ ಆರಿಸಿ ಬಂದಿವಿ ಅಂದಾಗ ಊರಿನ ಒಂದು ಹಿತರಕ್ಷಣೆ ನಾವು ಮಾಡಬೇಕು. ನೀವು ಅದರಲ್ಲಿ ಕೂಡ ನೀರಿನಲ್ಲಿ ಕೂಡ ರಾಜಕಾರಣ ಮಾಡೋದ್ರಿಂದ ಈ ತರ ಒಂದು ಗೊಂದಲಗಳು ಉಂಟಾಗ್ತಾ ಇವೆ. ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡಕ್ಕೆ ಬಯಸ್ತೀನಿ. ನೀರಿಂದು ಈಗ ಆಲ್ರೆಡಿ ಚೆನ್ನಾಗಿ ನಡೀತಾ ಇದೆ, ನೀರಿಂದ ಏನೋ ಎಲ್ಲೂ ತೊಂದರೆಗಳು ಇಲ್ಲ. ಒಂದು ಸ್ವಲ್ಪ ದಿನ ಆಗಿದ್ದಂತೂ ನಿಜ, ಈಗ ಅದೆಲ್ಲ ಸರಿಪಡಿಸ್ಕೊಂಡು ಹೊಂಟಿದೀವಿ. ಮುಂದೆ ಆದರೂ ಕೂಡ ನಮ್ಮ ಅಧ್ಯಕ್ಷರು, ನಮ್ಮೆಲ್ಲ ಸದಸ್ಯರು ಸೇರಿಕೊಂಡು ನೀರಿನ ತೊಂದರೆ ಆಗಲಾರ್ದಂಗೆ ನೋಡ್ಕೊಂತೀವಿ ಅಂತ ಹೇಳಿ ಈ ಮೂಲಕ ಇಳಕಲ್ ಸಾರ್ವಜನಿಕರಿಗೆ ತಿಳಿಸಲು ಬಯಸುತ್ತೇನೆ.
ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರು ಅಮೃತ್ ಗುಜ್ಜರ್ ಅವರು ಎಲ್ಲ ವಿಷಯವಾಗಿ ಸವಿಸ್ತಾರವಾಗಿ ತಮಗ ತಿಳಿಸ್ಯಾರ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಬಿಜೆಪಿಯ ಮಾಜಿ ಶಾಸಕರು ಮತ್ತು ಹಿರಿಯ ಸದಸ್ಯರು ಪದೇ ಪದೇ ನೀರಿನ ಟ್ಯಾಂಕ್ ಅನ್ನ ಒಂದು ಆ ಟ್ಯಾಂಕ್ ಡೆಮೊಲೇಷನ್ ಅದಕ್ಕೆ ಕಟ್ಟಿಲ್ಲ ಅಂತೇಳಿ ಆ ಒಂದು ವಿಷಯ ಇಟ್ಕೊಂಡು ಪದೇ ಪದೇ ನಮ್ಮ ಶಾಸಕರ ಮೇಲೆ, ನಗರಸಭೆ ಕಮಿಷನರ್ ಮೇಲೆ, ನಗರಸಭೆ ಆಡಳಿತದ ಮೇಲೆ ಇಲ್ಲಿವರೆಗೂ ಬರೇ ಸುಳ್ಳು ಆರೋಪಣ ಮಾಡ್ಕೊಂತ ಬರ್ತಾ ಇದ್ರು. ಈಗ ಮೊನ್ನೆ ಕೂಡ ಈಗ ಶಾಸಕರು ಬಿಟ್ರು, ನಗರಸಭೆ ಬಿಟ್ರು, ಈಗ ಜಿಲ್ಲಾಧಿಕಾರಿಗಳು ಆರೋಪ ಮಾಡ್ಯಾರ. ಇಷ್ಟ್ರ ಮೇಲೆ ತಿಳ್ಕೋಬೇಕು, ಇದು ಸುಳ್ಳು ಆರೋಪ. ಬಿಜೆಪಿ ಅವರಿಗೆ ಈಗಿನ ಶಾಸಕರು ವಿಜಯ್ ಕಾಶಪ್ಪನವರು ಈ ತಾಲೂಕನ್ನು, ಈ ನಗರವನ್ನು ಅಭಿವೃದ್ಧಿ ಪಡಿಸತಕ್ಕಂಥದ್ದು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಅಭಿವೃದ್ಧಿಯ ಕುರಿತು ಮಾತಾಡೋಕೆ ಮಾತಿಲ್ಲ. ಹಾಗಾಗಿ ಪದೇ ಪದೇ ಆ ಟ್ಯಾಂಕಿನ ವಿಷಯವನ್ನು ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿ ಸುಳ್ಳು ಆರೋಪಣ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ನೀವು ಈ ಮೂಲಕ ನಾನು ಜನರಿಗೆ ತಿಳಿಸಲಿಕ್ಕೆ ಬಯಸ್ತೀನಿ. ಏನು ಯುಗಾದಿ ಹಬ್ಬದಲ್ಲಿ, ರಂಜಾನ್ ಹಬ್ಬದಲ್ಲಿ ನೀರಿನ ಸಮಸ್ಯೆ ಆಗಿತ್ತು ಅಂತ ಹೇಳಿದ್ರಲ್ಲ, ಆ ನೀರಿನ ಸಮಸ್ಯೆ ಯಾಕೆ ಆಗಿತ್ತಂತ ಹೇಳ್ಬೇಕು ಅವರು. ಅದನ್ನ ನಗರಸಭೆ ಪೌರಾಯುಕ್ತರಾಗ್ಲಿ, ನಗರಸಭೆ ಆಡಳಿತ ಆಗ್ಲಿ, ಅಥವಾ ಜಿಲ್ಲಾಧಿಕಾರಿಗಳಾಗ್ಲಿ, ಶಾಸಕರಾಗ್ಲಿ ಮಾಡಿದ್ದಲ್ಲ ಅದು. ಅದು ತಾಂತ್ರಿಕ ದೋಷದಿಂದ ಅಲ್ಲಿ ಜಾಕಲ್ ಕೆಟ್ಟಿತ್ತು, ಮೋಟರ್ ಕೆಟ್ಟಿತ್ತು. ಆ ತಾಂತ್ರಿಕ ದೋಷದಿಂದ ಆ ಮೋಟರ್ ಕೆಟ್ಟಿದ್ದನ್ನ ಬಿಚ್ಚಬೇಕಾದ್ರೆ ಇಪ್ಪತ್ತು ತಾಸು ಟೈಮ್ ಬೇಕು ಅದಕ್ಕೆ. ಅದನ್ನ ರೆಡಿ ಮಾಡಕ ಒಂದು ದಿವಸ ಟೈಮ್ ಬೇಕು, ವಾಪಸ್ ಜೋಡಿಸ್ಲಿಕ್ಕೆ ಇಪ್ಪತ್ತು ತಾಸು ಟೈಮ್ ಬೇಕು. ಇವೆಲ್ಲವೂ ಮಾಡಿ ರಿಪೇರಿ ಮಾಡಿ ಮೋಟರ್ ಜೋಡಿಸಿ ಮತ್ತೆ ನೀರು ಕೊಡ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಕರೆಂಟಿನ ವ್ಯವಸ್ಥೆ ಮೂರು ನಗರಕ್ಕೆ ಸರಬರಾಜಾಗುತ್ತೆ. ಒಂದು ಇಳಕಲ್, ಒಂದು ಆಲ್ಮಟ್ಟಿ, ಒಂದು ಮುಗುಂದು. ನೀರು ಮತ್ತು ಕರೆಂಟ್ ಮೂರು ನಗರಕ್ಕೆ ಸರಬರಾಜಾಗುತ್ತೆ. ಆ ಮೋಟರ್ ರಿಪೇರ್ ಆದ ನಂತರ ಆಲ್ಮಟ್ಟೆ ಕರೆಂಟ್ ಹೋದ್ರ ನೀರು ಬರೋದಿಲ್ಲ, ಹುನಗುಂದ ಕರೆಂಟ್ ಹೋತಂದ್ರು ನೀರು ಬರೋದಿಲ್ಲ, ಇಳಕಲ್ಲ ಕರೆಂಟ್ ಹೋದ್ರು ನೀರು ಬರೋದಿಲ್ಲ. ಇಂಥ ವ್ಯವಸ್ಥೆ ಇದ್ದಾಗ ಕನಿಷ್ಠ ಎಪ್ಪತ್ತೇಳು ಬಾರಿ ಕರೆಂಟ್ ಕಟ್ ಆಗಿದೆ. ಇದಕ್ಕೆ ದಾಖಲೆ ಇದೆ. ಸುಳ್ಳು ಸುಳ್ಳು ಮಾತಾಡಕ್ಕಿಲ್ಲ ಬಿಜೆಪಿ ಅವರಂಗ, ಹಿರಿಯ ಹಿರಿಯ ಶಾಸಕರಂಗ, ಮಾಜಿ ಶಾಸಕರಂಗ ಸುಳ್ಳು ಹೇಳಕ್ಕಿಲ್ಲ. ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ. ಎಪ್ಪತ್ತೇಳು ಬಾರಿ ಕರೆಂಟ್ ಕಟ್ ಕಟ್ ಆಗಿದೆ, ಇದು ತಿಳ್ಕೋಬೇಕು ನೀವು. ಆದ್ರೂ ಕೂಡ ಸನ್ಮಾನ್ಯ ಶಾಸಕರು, ನಮ್ಮ ನಗರಸಭೆ ಅಧ್ಯಕ್ಷರು, ಪೌರಾಯುಕ್ತರು ಎಲ್ಲ ಕೂಡಿಕೊಂಡು ಇದನ್ನು ಚಿಂತನೆ ಮಾಡಿ ಇಮಿಡಿಯೇಟ್ ಆಗಿ ಒಂದು ತುರ್ತು ಸಭೆಯನ್ನು ಕರೆದು ಕರೆದು ಶಾಸಕರು ಈಗಾಗಲೇ ಎಕ್ಸ್ಪ್ರೆಸ್ ಕರೆಂಟಿನ ಒಂದು ಟೆಂಡರ್ ಅನ್ನು ಕರೆದು, ಹದಿಮೂರು ಲಕ್ಷದ ಟೆಂಡರ್ ಕರೆದು ಅದು ಒಂದು ಈಗಾಗಲೇ ಟೆಂಡರ್ ಪ್ರೊಸೆಸ್ ಇದೆ. ಯಾಕಂದ್ರ ಆ ಆ ಕೆಲಸ ಆತಪ್ಪ ಅಂದ್ರ ಮುಂದೆ ಹುನಗುಂದ ಕರೆಂಟ್ ಹೋದ್ರು ನಮ್ಗೆ ನೀರಿನ ತೊಂದರೆ ಆಗೋದಿಲ್ಲ, ಇಳಕಲ್ದ ಕರೆಂಟ್ ಕರೆಂಟ್ ಹೋದ್ರು ತೊಂದರೆ ಆಗೋದಿಲ್ಲ. ಆ ರೀತಿಯಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥ ಕೆಲಸ ಇವತ್ತು ನಗರಸಭೆ ಕಮಿಷನರ್ ಇರ್ಬೋದು, ನಮ್ಮ ಆಡಳಿತ ಇರ್ಬೋದು ಮತ್ತು ಶಾಸಕರು ಮಾಡ್ತಾ ಇದ್ದಾರೆ. ಆದರೆ ಇಂಥ ಒಂದು ಸುಳ್ಳು ಗೊಂದಲವನ್ನು ಎಬ್ಬಿಸಿ ಬಿಜೆಪಿಯವರು ನಗರದಲ್ಲಿರ್ತಕ್ಕಂಥ ಜನರ ಒಂದು ಸಿಂಪತಿ ಪಡೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಜನ ನಿಮ್ಮ ಮಾತಿಗೆ ಮರಳಾಗೋದಿಲ್ಲ, ಜನ ನಿಮ್ಮ ಮಾತನ್ನು ಕೇಳೋದಿಲ್ಲ. ನೀವು ಇಂಥ ಒಂದು ಸರ ಅಲ್ಲ, ಹತ್ತು ಸರ ಅಲ್ಲ, ನೂರು ಸಾವಿರ ನೀವು ಮಾಧ್ಯಮಗೋಷ್ಠಿಯನ್ನು ಕರೀ ಅಥವಾ ನಗರಸಭೆಯ ಮುಂದೆ ನಿಮ್ಮ ಬಿಜೆಪಿ ಕಾರ್ಯಕರ್ತರ ಕರ್ಕೊಂಡ್ ಮುಂದೆ ಏನು ಪ್ರತಿಭಟನೆ ಮಾಡ್ತಿರಲ್ಲ, ಇವೆಲ್ಲವೂ ಸುಳ್ಳು. ಇದರಲ್ಲಿ ಯಾವುದೇ ಸತ್ಯ ಸತ್ಯತೆ ಇಲ್ಲ. ಯಾವಾಗ ಜನರಿಗೆ ನೀರಿನ ತೊಂದರೆ ಆಗಿದೆ ಅವಾಗ ಖಂಡಿತವಾಗಿ ನಾವೆಲ್ಲವೂ ಸ್ಪಂದಿಸಿ ಅವರಿಗೆ ನೀರು ಕೊಡ್ತಕ್ಕಂಥ ಕೆಲಸ ನಮ್ಮ ನಗರಸಭೆ ಪೌರಾಯುಕ್ತರು ಮಾಡಿದ್ದಾರೆ, ನಮ್ಮ ನಗರಸಭೆ ಅಧ್ಯಕ್ಷರು ಮಾಡಿದ್ದಾರೆ. ಇದರಲ್ಲಿ ಬಹಳ ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೀನಿ, ಮಾಜಿ ಶಾಸಕರೇ, ನಿಮ್ಮ ಸ್ಥಾನಕ್ಕೆ ಅಗೌರವ ರೀತಿಯಲ್ಲಿ ಮಾತಾಡಬಾರ್ದು. ಮಾಜಿ ನಗರಸಭೆ ಅಧ್ಯಕ್ಷರುಗಳೇ, ಮಾಜಿ ನಗರಸಭೆ ಸದಸ್ಯರುಗಳೇ, ನಿಮ್ಮ ಸ್ಥಾನಕ್ಕೆ ಅಗೌರವ ತರುವಂತ ರೀತಿಯಲ್ಲಿ ಮಾತಾಡಬಾರ್ದು. ಇದು ಎಲ್ಲ ಒಂದು ರಾಜಕೀಯ ಕುತಂತ್ರ. ತಮ್ಮ ರಾಜಕೀಯ ಅಸ್ತಿತ್ವವನ್ನು ಈ ತಾಲೂಕಿನಲ್ಲಿ ಉಳಿಸ್ಕೊಳ್ಳಿಕ್ಕೆ ಅವರು ಮಾಡ್ತಕ್ಕಂಥ ಒಂದು ರಾಜಕೀಯ ಕುತಂತ್ರ. ಯಾಕಂದ್ರೆ ಇನ್ನು ನಗರಸಭೆ ಸ್ಥಳೀಯ ಚುನಾವಣೆಗಳು ಬಂದ್ವು. ಈಗ ಏನೇ ಒಂದು ಐದಾರು ತಿಂಗಳಲ್ಲಿ ಸ್ಥಳೀಯ ಚುನಾವಣೆ ಬರ್ತಾವು. ಅದಕ್ಕೆ ಅವರು ಜನರಲ್ಲಿ ಗೊಂದಲ ಮೂಡಿಸಿ ನಗರಸಭೆ ಆಡಳಿತದ ಒಂದು ಮೇಲೆ ಸುಳ್ಳು ಆರೋಪಣ ಮಾಡೋದಾಗ್ಲಿ, ಶಾಸಕರ ಮೇಲೆ ಸುಳ್ಳು ಆರೋಪಣ ಮಾಡೋದಾಗ್ಲಿ ಮಾಡಿ ಜನರ ಮೇಲೆ ಗೊಳ್ಳು ಗೊಂದಲ ಎಬ್ಬಿಸಿ ಜನರ ಸಿಂಪತಿಯನ್ನು ಪಡಿಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ಯಾವುದೇ ಜನರ ಬಗ್ಗೆ ಕಾಳಜಿ ಚಿಂತನೆ ಇಲ್ಲ. ಯಾಕೆ ಈ ಮಾತ್ರ ಹೇಳ್ತೇನೆ ಅಂದ್ರೆ, ಅವರಿಗೆ ನೀರಿನ ಬಗ್ಗೆ ಜನರಿಗೆ ಅವರಿಗೆ ಖಂಡಿತವಾಗಿ ಅವ್ರು ನ್ಯಾಯ ಕೊಡಿಸುವಂತ ಅವರ ಮನಸ್ಥಿತಿ ಇತ್ತು ಅಂದ್ರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅವರೇ ಅಧಿಕಾರದಲ್ಲಿದ್ರು. ಈ ನಗರದಲ್ಲಿ ಆಗ್ತಕ್ಕಂಥ ನೀರಿನ ತೊಂದರೆಗಳ ಬಗ್ಗೆ ಅವರು ಅವಾಗೆ ಅವರ ಸರ್ಕಾರದಲ್ಲಿ ಅಪ್ಗ್ರೇಡ್ ಮಾಡಿಸ್ಬೇಕಾಗಿತ್ತು. ಸರ್ಕಾರಕ್ಕೆ ಅಪ್ಗ್ರೇಡ್ ಮಾಡಕ್ಕೆ ಅವರು ಅವಾಗೆ ಪ್ರಸ್ತಾವನೆ ಸಲ್ಲಿಸಬೇಕಾಗಿತ್ತು. ಈ ಕೆಲಸ ಮಾಡಿಲ್ಲ. ದೊಡ್ಡಗೌಡ ಪಾಟೀಲ್ ಅವರು ಮಾಡಿಲ್ಲ, ಅವರ ನಗರಸಭೆ ಆಡಳಿತದವರು ಮಾಡಿಲ್ಲ. ಬಹುಶಃ ಅವರು ಅವಾಗ ಮಾಡಿದ್ರಂದ್ರೆ ಇವತ್ತು ನೀರಿನ ಸಮಸ್ಯೆ ತಾಂತ್ರಿಕ ದೋಷಗಳು ಆಗ್ತಾ ಇರಲಿಲ್ಲ.
ಅದನ್ನ ಅರ್ಥಕೊಂಡಂತ ನಮ್ಮ ಶಾಸಕರು ಅಧಿಕಾರಕ್ಕೆ ಬಂದ ತಕ್ಷಣ ಈ ಅಪ್ಗ್ರೇಡ್ ಮಾಡಕ್ಕೆ ಪ್ರಸ್ತಾಪನೆ ಸರ್ಕಾರಕ್ಕೆ ಸಲ್ಲಿತ ಸಲ್ಲಿಸಿದ್ದಾರೆ. ನಾವು ಪದೇ ಪದೇ ಹೇಳ್ತೀವಿ, ಅವ್ರು ಎಷ್ಟು ಸಲ ಇಂಥ ಸುಳ್ಳು ಆರೋಪ ಮಾಡ್ತಾರ, ನಾವು ಅಷ್ಟು ಸಲ ಸತ್ಯವನ್ನು ಹೇಳಲಿಕ್ಕೆ ಬಯಸ್ತೀವಿ. ನಾವು ಈಗಾಗಲೇ ಶಾಸಕರು ಅಪ್ಗ್ರೇಡ್ ಮಾಡಕ್ಕೆ ಸರ್ಕಾರಕ್ಕೆ ಪ್ರಸ್ತಾಪನೆ ಸಲ್ಲಿಸ್ಯಾರ. ಸದ್ಯದಲ್ಲಿ ಮೂವತ್ತಾರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗುತ್ತೆ, ಅಪ್ಗ್ರೇಡ್ ಆಗುತ್ತೆ. ಖಂಡಿತವಾಗಿ ನಗರದಲ್ಲಿರ್ತಕ್ಕಂಥ ನೀರಿನ ತೊಂದರೆ ಸಂಪೂರ್ಣವಾಗಿ ನಿರ್ವಹಿಸ್ತೀವಿ. ಈ ಬೇಸಿಗೆ ರಜೆಯಲ್ಲಿ ಸ್ವಲ್ಪ ಸ್ವಲ್ಪ ಅಸ್ತವ್ಯಸ್ತ ಆಗಿರುತ್ತೆ, ಅದು ತಾಂತ್ರಿಕ ದೋಷದಿಂದ, ಉದ್ದೇಶಪೂರ್ವಕವಾಗಿ ನೀರು ಬಿಡೋ ನೀರು ಬಿಡಬಾರ್ದು ಅಂತ ಯಾರಲ್ಲಿ ಇಲ್ಲ. ಅದು ಯಾವುದೇ ಪಕ್ಷದವರಲ್ಲಿ, ಯಾವುದೇ ವಾರ್ಡಲ್ಲಿ, ಯಾವುದೇ ಜಾತಿ ಧರ್ಮದಲ್ಲಿ ಯಾವುದೇ ಭೇದಭಾವ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಮೂಲಭೂತ ಸೌಕರ್ಯ, ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ನೀರನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಗರಸಭೆಯ ಕರ್ತವ್ಯ ಆಗಿರ್ಬೋದು, ಜಿಲ್ಲಾಧಿಕಾರಿ ಕರ್ತವ್ಯ ಆಗಿರ್ಬೋದು, ಮಾನ್ಯ ಶಾಸಕರ ಕರ್ತವ್ಯ ಆಗಿರ್ಬೋದು. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೇ ಸಂದೇಶವಿಲ್ಲ. ಇದನ್ನ ಇಟ್ಟುಕೊಂಡು ಸುಳ್ಳು ರಾಜಕಾರಣ ಮಾಡ್ತಕ್ಕಂಥ ಬಿಜೆಪಿ ಅವರ ಮಾತಿಗೆ ಯಾರೂ ಕಿವಿ ಕೊಡಬಾರದು. ನೀವೇನಿದ್ರು ನೇರವಾಗಿ ನಗರಸಭೆಯ ಪೌರಾಯುಕ್ತರಿಗೆ ಕರೆ ಮಾಡಿ ಕೇಳ್ರಿ, ನಗರಸಭೆ ಅಧ್ಯಕ್ಷರಿಗೆ ಕೇಳ್ರಿ, ಅಥವಾ ನಮ್ಮ ಸದಸ್ಯರಿಗೆ ಕೇಳಿ ನಿಮಗೆ ಸತ್ಯ ಸತ್ಯತೆಯನ್ನು ಹೇಳ್ತೀವಿ. ನಿಮಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಸ್ವಲ್ಪ ತಾಂತ್ರಿಕ ದೋಷ ಆಗಿರುತ್ತೆ, ಸರಿಪಡಿಸಿ ಖಂಡಿತವಾಗಿ ನಾವು ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರಲ್ಲಿ ಯಾವುದೇ ಪಕ್ಷ ಭೇದವಿಲ್ಲ, ಯಾವುದೇ ಜಾತಿ ಭೇದವಿಲ್ಲ, ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಇನ್ನೊಂದು ಮಾತು ನೀವು ಯಾಕೆ ಹೇಳ್ತಾರೆ ಅಂದ್ರೆ ಸುಳ್ಳು ಹೇಳ್ತಾರ ಅಂತ ಯಾಕೆ ಹೇಳ್ತಾರೆ ಅರ್ಥ ಮಾಡ್ಕೊಂಡ್ರಿ. ಮಾನ್ಯ ಹಿರಿಯ ಸದಸ್ಯರು ಹೇಳ್ತಾರ, ಆ ವಾಟರ್ ಟ್ಯಾಂಕ್ಲಿಂದ ಇಪ್ಪತ್ತೆರಡು ಡಿವಿಷನ್ ತೊಂದರೆ ಆಗಿದೆ ಅಂತ ಹೇಳ್ತಾರೆ. ಇದು ಇಷ್ಟೇ ಸಿಂಪಲ್ ತಿಳ್ಕೊಂಡು ಎಷ್ಟು ಸುಳ್ಳು ಹೇಳ್ತಾರ ಅಂತ ಹೇಳಿ ದಾಖಲೆ ಕೊಡ್ತೀವಿ ನೀವು. ಆ ಟ್ಯಾಂಕ್ಲಿಂದ ಎಷ್ಟು ವಾರ್ಡಿಗೆ ಎಷ್ಟು ಡಿವಿಷನ್ ನೀರು ಸಪ್ಲೈ ಆಗಿತ್ತು ಅಂತ ಹೇಳಿ ಐದರಿಂದ ಆರು ವಾರ್ಡಿಗೆ ಡಿವಿಷನ್ ನೀರು ಡಿವಿಷನ್ ನೀರು ಸಪ್ಲೈ ಆಗಿರ್ತದೆ. ಆದ್ರೂ ಕೂಡ ಟ್ಯಾಂಕ್ ಡ್ರೈವರ್ ನೀರಿನ ತೊಂದರೆ ಆಗಿಲ್ಲ. ಅಲ್ಲಿರ್ತಕ್ಕಂಥ ಜಾಕಲ್ ಮುಖಾಂತರ, ಅಲ್ಲಿರ್ತಕ್ಕಂಥ ನಮ್ಮ ಪೈಪ್ ಲೈನ್ ಮುಖಾಂತರ ನಮ್ಮ ನಗರಸಭೆಯ ಕಮಿಷನರು ಮತ್ತು ನಮ್ಮ ವಾಟರ್ ಬೋರ್ಡ್ ಕೂತ್ಕೊಂಡು ನೀರು ಕೊಡ್ತಕ್ಕಂಥ ಕೆಲಸ ಮಾಡಕತ್ತಾರ. ಅಲ್ಲಿ ಐದು ಡಿವಿಷನ್ಗೂ ಕೂಡ ಏನ್ ಬರೋದ್ರಲ್ಲಿ ಒಂದ್ ದಿವಸ ಹೆಚ್ಚು ಕಡಿಮೆ ಆಗಿರ್ಬೋದು, ಟೈಮ್ಗಳು ಹೆಚ್ಚು ಕಡಿಮೆ ಆಗಿರ್ಬೋದು, ಅವ್ರ ಬಾಯಿಂದ ಬಂದತ್ತೆ ನೆಸಿನಾಗ ಐದು ಗಂಟೆಗೆ ನೀರು ತುಂಬ್ತಾರ ಅಂತೇಳಿ. ಮತ್ತೆ ನೀರು ಬಲಾರ ತುಂಬ್ತಾರನ್ರಿ ಹಿರಿಯ ಶಾಸಕರೇ, ಮಾಜಿ ಶಾಸಕರೇ, ನೀರು ಬಲಾರ ನೀರು ತುಂಬ್ತಾರಲ್ಲ ಅವ್ರು. ನೀವೇ ಹೇಳ್ತಾರಲ್ಲ ಐದು ಗಂಟೆಗೆ ನೀರು ತುಂಬ್ತಾರ ಅಂತ ಹೇಳಿ, ಮತ್ತೆ ನೀರಿನ ತೊಂದರೆ ಆಗತ್ತಂತ ಸುಳ್ಳು ಯಾಕೆ ಹೇಳ್ತೀರಿ? ಅದಕ್ಕ ಜನ ನಿಮ್ಮ ಸುಳ್ಳು ಮಾತುಗಳನ್ನ ಕೇಳಿಕೆ ಗೊತ್ತಿಲ್ಲ. ಜನ ಯಾರು ಅಭಿವೃದ್ಧಿ ಮಾಡ್ತಾರ, ಯಾರು ಸತ್ಯವನ್ನು ಮಾಡ್ತಾರ, ಜನರ ಪರ ಯಾರು ಆಡಳಿತ ಮಾಡ್ತಾರ ಅವ್ರ ಪರವಾಗಿ ಇದ್ದೇ ಇರ್ತಾರ. ನಿಮ್ಮ ಕಿವಿ ಸುಳ್ಳು ಮಾತಿಗೆ ಯಾರು ಕಿವಿ ಕೊಡಾಗಲ್ಲ ಅಂತೇಳಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ಇಂಥ ಉಡಾಫೆಗಳನ್ನ, ಇಂಥ ಸುಳ್ಳು ಆರೋಪಗಳನ್ನ ಮಾಡೋದು ಬಿಡ್ಬೇಕು. ನಿಮ್ಗ ಅಧಿಕಾರ ಕೊಟ್ಟಿದಂತ ಸಂದರ್ಭದಲ್ಲಿ ನೀವು ಜನಪರ ಆಡಳಿತ ಮಾಡಿಲ್ಲ, ಜನಪರವಾಗಿ ಯೋಜನೆ ತಂದಿಲ್ಲ. ಹಾಗಾಗಿ ಜನ ಇವತ್ತು ನಿಮ್ಮ ಮನೆಯಲ್ಲಿ ಕುಂದಿಸ್ಯಾರ. ಮತ್ತೆ ಇದೇ ರೀತಿ ಸುಳ್ಳು ಹೇಳ್ಕೊಂಡ್ರೆ ಮುಂದೆ ನೀವು ಖಂಡಿತ ಮನೆಯಲ್ಲಿ ಇರ್ತೀರಿ, ಶಾಶ್ವತವಾಗಿ ಮನೆಗೆ ಇರ್ತೀರಿ. ಯಾವುದೇ ಕಾರಣಕ್ಕೂ ಮುಂದೆ ನೀವು ಅಧಿಕಾರಕ್ಕೆ ಬರುವಂತ ಪ್ರಯತ್ನ ಮಾಡ್ರಿ, ಅದು ಸಾಧ್ಯ ಆಗೋದಿಲ್ಲ ಅಂತೇಳಿ ಖಂಡಿತವಾಗಿ ನಗರದ ಜನತೆಗೆ ನಾವು ವಿನಂತಿ ಮಾಡ್ಕೋತೀವಿ. ನಿಮಗೆ ನೀರಿನ ತೊಂದರೆ ಆದ ಸಂದರ್ಭದಲ್ಲಿ ಖಂಡಿತವಾಗಿ ಆಗದ ರೀತಿಯಲ್ಲಿ ನಾವು ನೋಡ್ಕೋತೀವಿ. ಕೆಲವೊಮ್ಮೆ ನೀರಿನ ಕರೆಂಟಿನ ತೊಂದರೆಯಿಂದ, ತಾಂತ್ರಿಕ ದೋಷದಿಂದ ಏನೋ ಮೋಟಾರ್ ಕೆಟ್ಟು ಏನೋ ಆಗಿರ್ತಾವ, ಅದು ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅಂತ ನಗರದ ಜನತೆಗೆ ನಾವು ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೇವೆ.
ನಮ್ಮ ನಾವು ನಗರಸಭೆಯಿಂದಾಗಲಿ ಅಥವಾ ಜಿಲ್ಲಾಡಳಿತದಿಂದಾಗಲಿ ಆ ಟ್ಯಾಂಕನ್ನು ಕಟ್ಟಬಾರ್ದು ಅಂತೇಳಿ ಯಾವುದೇ ರೀತಿ ಡೈರೆಕ್ಷನ್ಸ್ ಆಗಲಿ, ಲಿಖಿತ ಪತ್ರವನ್ನಾಗಲಿ ನಾವು ಕೊಟ್ಟಿಲ್ಲ. ಅದು ಯುವಜನ ಕ್ರೀಡಾ ಇಲಾಖೆ ಜಾಗದಲ್ಲಿ ಬರ್ತೈತಿ, ಅದಕ್ಕೆ ನೀವು ವಾಟರ್ ಬೋರ್ಡ್ದವರು ನೀವು ಅಲ್ಲಿ ಟ್ಯಾಂಕ್ ಕಟ್ಟಾಕ್ತೀರಿ, ಅದನ್ನು ಬಂದ್ ಮಾಡ್ರಿ ಅಂತೇಳಿ ನೇರವಾಗಿ ಯುವಜನ ಕ್ರೀಡಾ ಇಲಾಖೆಯವರು ವಾಟರ್ ಬೋರ್ಡ್ದವರಿಗೆ ಪತ್ರ ಬರೆದು ಆ ಟ್ಯಾಂಕನ್ನು ಕಟ್ಟದಂಗೆ ನಿಲ್ಲಿಸಿದ್ರು. ಈ ಕುರಿತು ನಮ್ಮ ನಗರದಲ್ಲಿ ನೀರಿನ ವ್ಯತ್ಯಯ ಉಂಟಾಗಿರುವುದರಿಂದ ನಾವು ಸನ್ಮಾನ್ಯ ಶಾಸಕರ ಗಮನಕ್ಕೆ ನಾವು ಸದಸ್ಯರೆಲ್ಲರೂ ತಂದಾಗ ಶಾಸಕರು ಸಂಬಂಧಪಟ್ಟ ಇಲಾಖೆಯವರು ಅಂದರೆ ಯುವಜನ ಮತ್ತು ಕ್ರೀಡಾ ಇಲಾಖೆಯವರಿಗೆ ಮತ್ತು ವಾಟರ್ ಬೋರ್ಡ್ ಇಲಾಖೆಯವರಿಗೆ ಕರೆದು ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ ಅದು ಯಾಕೆ ಅಲ್ಲಿ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ ಮೇಲೆ ಈ ಹಿಂದೆ ಎಲ್ಲಿ ಟೆಂಡರ್ ಕರೆದಿತ್ತು ಅದೇ ಜಾಗದಲ್ಲಿ ನೀವು ಟ್ಯಾಂಕ್ ಕಟ್ಟಬೇಕಾಗಿತ್ತು, ಇಲ್ಲಿ ಕಟ್ಟಿದ್ದು ತಪ್ಪು ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ನಂತರ ಈಗಾಗಲೇ ಅದಕ್ಕೆ ಹಣ ಬುಕ್ ಎಕ್ಸ್ಪೆಂಡಿಚರ್ ಬುಕ್ ಆಗಿರುವುದರಿಂದ ಅದೇ ಜಾಗದಲ್ಲೇ ಕಟ್ಟುವನು ಮತ್ತು ಕ್ರೀಡಾ ಕ್ರೀಡೆ ನಮ್ದೇನು ಯುವಜನ ಕ್ರೀಡಾ ಇಲಾಖೆಗೆ ಏನು ಸ್ಟೇಡಿಯಂ ಮಾಡಾಕಿದ್ರು ಆ ಸ್ಟೇಡಿಯಂಗೂ ತೊಂದರೆ ಆಗ್ಲಾರ್ದಂಗೆ ಮತ್ತು ಆ ಟ್ಯಾಂಕ್ ಈಗೇನು ಕಟ್ಟ್ಯಾರ ಅದನ್ನ ಮುಂದುವರ್ಸಾಕ ಮಾನ್ಯ ಶಾಸಕರು ಈಗಾಗಲೇ ವಾಟರ್ ಬೋರ್ಡ್ದವರಿಗೆ ನಿರ್ದೇಶನ ಕೊಟ್ಟಾರ. ಅಲ್ಲಿ ಏನು ತಾಂತ್ರಿಕ ದೋಷಗಳಿದ್ದು ಅದನ್ನೆಲ್ಲರೂ ನಾವು ಅಧಿಕಾರಿಗಳು ಎಲ್ಲರೂ ಸೇರಿ ಅದನ್ನು ಸರಿಪಡಿಸಿಕೊಂಡು ಅಲ್ಲಿ ಕಟ್ಟಲಿಕ್ಕೆ ಬರುವಂಗೆ ಮಾಡಿದ್ದೀವಿ. ಈಗಾಗ ಅದಲ್ಲದೆ ಮತ್ತು ಶಾಸಕರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅವರೂ ಸಹ ಒಂದು ತಂಡವನ್ನು, ಜಿಲ್ಲಾಧಿಕಾರಿಗಳು ಒಂದು ತಂಡವನ್ನು ರಚನೆ ಮಾಡಿ ಅದನ್ನು ಇನ್ಸ್ಪೆಕ್ಷನ್ ಮಾಡಿಸಿ ಅದರಿಂದ ರಿಪೋರ್ಟ್ ಪಡೆದುಕೊಂಡು ಅವರೂ ಸಹ ನಮ್ಮ ನಗರ ನಗರ ನಗರಸಭೆಗೆ ಆ ಟ್ಯಾಂಕಿನ ಅವಶ್ಯಕತೆ ಭಾಳ ಐತಿ ಅಂತೇಳಿ ಮನ್ಕೊಂಡು ಅವರು ಸಹ ವಾಟರ್ ಬೋರ್ಡ್ದವರಿಗೆ ಈ ಇದ್ದ ಸ್ಥಳದಲ್ಲಿ ಟ್ಯಾಂಕ್ ಕಟ್ಟಲಿಕ್ಕೆ ಒಪ್ಪಿಗೆಯನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಆ ಕಾಮಗಾರಿಯನ್ನ ವಾಟರ್ ಬೋರ್ಡ್ದವರು ಪ್ರಾರಂಭಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವ್ರಿಗೇನು ತಾಂತ್ರಿಕ ದೋಷಗಳದಾವ ಗೊತ್ತಿಲ್ಲ. ನಾವು ಪದೇ ಪದೇ ನಾವಾಗಲಿ, ನಮ್ಮ ನಗರಸಭೆಯ ಸರ್ವ ಸದಸ್ಯರು, ಅಧ್ಯಕ್ಷರಾಗಲಿ, ನಮ್ಮ ಶಾಸಕರಾಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ಈಗಾಗಲೇ ಅವರಿಗೆ ಪದೇ ಪದೇ ಅವರಿಗೆ ಹೇಳಿದೀವಿ, ಸೂಚನೆಯನ್ನು ಸಹ ಕೊಟ್ಟಾರ. ಅವರು ಶೀಘ್ರದಲ್ಲೇ ಟ್ಯಾಂಕನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿಸ್ತೀವಿ ಅಂತೇಳಿ ಲಿಖಿತ ರೂಪದಲ್ಲಿ ಸಹ ವರದಿಯನ್ನು ಅವರು ಕೊಟ್ಟಾರ. ಈಗ ಇದು ಯಾವ ಜಾಗದಲ್ಲಿ ಟ್ಯಾಂಕ್ ಇತ್ತು ಅದೇ ಜಾಗದಲ್ಲಿ ಟ್ಯಾಂಕನ್ನು ಮುಂದುವರಿಸಲಿಕ್ಕೆ ನಮ್ದು ಇನ್ನೂ ತೊಂದರೆ ಇಲ್ಲ. ಅದಾಗಿ ಕೂಡ ವಾಟರ್ ಸಪ್ಲೈದವ್ರು ಅಲ್ಲಿ ನಮ್ಮ ಟ್ಯಾಂಕ್ ಕಟ್ಟಕ್ಕೆ ಆಗಂಗಿಲ್ಲ, ನಮಗೆ ಬೇರೆ ಜಾಗ ತೋರಿಸ್ರಿ ಅಂತಂದ್ರೆ ನಾವು ನಗರಸಭೆಯವರು ಬೇರೆ ಜಾಗನ ತೋರಿಸ್ಲಿಕ್ಕೆ ಸಿದ್ಧರಿದ್ದೀವಿ. ಆದರೆ ಅವರು ನಾವು ಅಲ್ಲೇ ಅದನ್ನೇ ಮುಂದುವರಿಸ್ತೀನಿ ಅಂತೇಳಿ ಹೇಳಿದ್ದಕ್ಕೆ ನಾವು ಅದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ವಿ. ಅಲ್ಲದೆ ಈಗ ಈಗಾಗಲೇ ನಮ್ಮ ಸದಸ್ಯರು ಹೇಳಿದರು, ಯುಗಾದಿ ಮೊಹರಂ ಹಬ್ಬದೊಳಗೆ ನಮಗೆ ನೀರಿನ ಸಮಸ್ಯೆ ಆಯಿತು ಅಂತ. ಯುಗಾದಿಗಿಂತ ಒಂದು ದಿವಸ ಮುಂಚಿತವಾಗಿ ಆಲಮಟ್ಟಿ ಜಾಕೋಲ್ನಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಿರೋದ್ರಿಂದ, ಹೆವಿ ರೇನ್ಫಾಲ್ ಆಗಿ ಲೈನ್ ಫಾಲ್ಟ್ ಆಗಿರೋದ್ರಿಂದ ಅಲ್ಲಿ ನೀರು ಕರೆಂಟ್ ಇಲ್ಲದೆ ಇರೋದಕ್ಕೆ ಅಲ್ಲಿ ಒಂದು ದಿವಸ ತೊಂದರೆ ಆಯಿತು. ನಂತರ ಅದನ್ನು ಮೋಟರ್ ಸ್ಟಾರ್ಟ್ ಮಾಡಿದ್ವಿ. ಮೋಟರ್ ಸ್ಟಾರ್ಟ್ ಆದ್ಮೇಲೆ ನೀರು ಬರಾಕತ್ತಿತ್ತು. ಆ ವೇಳೆಯಲ್ಲಿ ಹುನಗುಂದದ ಪಾಳೆ ಇತ್ತು. ಹುನಗುಂದ ಮುಗಿಸ್ಕೊಂಡು ಈ ಕಡೆ ಬರಬೇಕಾಗಿತ್ತು. ಎರಡು ಗಂಟೆ ಎರಡು ಎರಡೂವರೆ ಸುಮಾರು ರಾತ್ರಿ ಮತ್ತೆ ಕಪ್ಲರ್ ಕಟ್ಟಾಗಿ ಮತ್ತು ನಮ್ಮ ಕಾಲಮ್ ಪೈಪ್ನಲ್ಲಿ ತೊಂದರೆ ಆಗಿರೋದ್ರಿಂದ ಅದು ಅದನ್ನು ಬಿಚ್ಚಿ ಮಾಡ ರಿಪೇರ್ ಮಾಡಬೇಕಾಗಿತ್ತು. ಅದನ್ನು ಈಗಾಗಲೇ ನಮ್ಮ ಸದಸ್ಯರು ಹೇಳಿದರು. ಒಂದ್ಸಾರಿ ಅದು five five eighty H P capacity ಇರುವುದು ಮೋಟರ್ ಪಂಪ್ ಇರುವುದರಿಂದ ಒಂದ್ಸಾರಿ ಅದನ್ನು ಬಿಚ್ಚಬೇಕಂತಂದ್ರೆ it will take twenty hours minimum, ಇಪ್ಪತ್ತು ತಾಸಂತೂ ಮಿನಿಮಮ್ ಬೇಕೇ ಬೇಕು. ಅದನ್ನು ಚೈನ್ ಪುಲ್ಲಿ ಇದನ್ನ ಮಾಡಿ ಚೈನ್ಲೆ ತಕ್ಕೊಂಡು ಮೇಲೆ ಎತ್ತಿ ರಿಪೇರಿ ಮಾಡಿ ಒಳ್ಳೆ ಹಾಕ್ಬೇಕಾಯ್ತಂದ್ರೆ ನಮ್ಗೆ ತೆಗ್ಯಾಕ ಟ್ವೆಂಟಿ ಟ್ವೆಂಟಿ ತೆಗ್ಯಾಕ ಹಾಕಕ್ಕೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು ತಾಸು ಬೇಕಾಗ್ತೈತಿ. ರಿಪೇರಿ ಮಾಡಕ್ಕೆ ಒಂದು ಹತ್ತರಿಂದ ಹನ್ನೆರಡು ತಾಸರ ಮಿನಿಮಮ್ ಬೇಕಾಗ್ತದೆ. ಸೊ ಹೀಗಾಗಿ ಅಲ್ಲಿ ಮೂರು ದಿವಸ ನಮ್ಗೆ ನೀರಿನ ಸಮಸ್ಯೆ ಆಯಿತು. ನಾನೇ ಖುದ್ದಾಗಿ, ನಾನು, ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ನಾವೇ ಖುದ್ದಾಗಿ ಜಾಕೋಲಿಗೆ ವಿಸಿಟ್ ಮಾಡಿ ಅಲ್ಲಿ ಏನು ವಾಸ್ತುಸ್ಥಿತಿ ಐತಿ ಅನ್ನೋದ್ರ ಬಗ್ಗೆ ಮನಗಂಡು ಅದನ್ನು ನೋಡಿಕೊಂಡು ನಾವೇ ಮುಂದೆ ನಿಂತು ನಾನು ಎರಡು ಎರಡರಿಂದ ಮೂರು ದಿವಸ ಅಲ್ಲೇ ನಾನು ನಮ್ಮ ಎ ಡಬ್ಲ್ಯೂ ಅವರು ಅಲ್ಲೇ ಹೋಗಿ ಇದ್ದು ರಿಪೇರಿ ಮಾಡಿಸಿ ಸ್ಟಾರ್ಟ್ ಮಾಡಿಸಿದ್ವಿ. ಅದು ಅವಾಗ ವಾಟರ್ ಬೋರ್ಡ್ ಎ ಡಬ್ಲ್ಯೂ ಅವರು ಇದ್ರು, ವಾಟರ್ ಬೋರ್ಡ್ ಸೆಕ್ಷನ್ ಆಫೀಸರ್ ಇದ್ರು, ಅವರು ಸಹ ನಾವೆಲ್ಲರೂ ಒಟ್ಟಿಗೆ ಕೂಡಿನ ಕೆಲಸ ಮಾಡಿ ಮಾಡಿಸಿದ್ವಿ. ಈ ಮೂರು ದಿವಸಗಳನ್ನು ಕವರ್ ಮಾಡ್ಬೇಕಂತಂದ್ರೆ ಈಗಾಗಲೇ ನಮ್ಮ ಸದಸ್ಯರು ಹೇಳಿದಂಗೆ ಇದು ಮಲ್ಟಿ ಟೌನ್ ಸ್ಕೀಮ್ ಇರೋದ್ರಿಂದ ಹುನಗುಂದು, ಇಳಕಲ್ಲು ಮತ್ತು ಕುಷ್ಟಗಿಗೆ ನೀರು ಪೂರೈಕೆ ಮಾಡೋದು ಸ್ಕೀಮ್ ಇರೋದ್ರಿಂದ ನೀರು ಪ್ರಾರಂಭ ಆದಮೇಲೆ ಇಮಿಡಿಯೇಟ್ ಆಗಿ ನಮ್ಗೆ ನೀರು ಬಿಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಸಾರ್ವಜನಿಕರಿಗೆ ಶುದ್ಧೀಕರಿಸಿದ ನೀರನ್ನು ಕೊಡಬೇಕು, ಶುದ್ಧ ನೀರನ್ನು ಕೊಡಬೇಕಾಗ್ತೈತಿ. ನಮ್ದು W T P water treatment plant ಇರೋದು ಹುನಗುಂದಾಗಿದೆ. ಹುನಗುಂದಾಗಿರೋದ್ರಿಂದ ಅಲ್ಲಿಂದ ಜಾಕ್ವೆಲ್ನಿಂದ ನೀರನ್ನು ಪಂಪ್ ಮಾಡಿಕೊಂಡು ಹುನಗುಂದಲ್ಲಿ ಟ್ರೀಟ್ಮೆಂಟ್ ಮಾಡಿಕೊಂಡು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕು ನಾವು. ಅಲ್ಲಿಂದ ಹುನಗುಂದಿಂದ ಟ್ರೀಟ್ಮೆಂಟ್ ಆದಮೇಲೆ ನಮ್ಮ ಇಳಕಲ್ ಪಂಪ್ ಹೌಸಿಗೆ ಬರಬೇಕು, ಹುನಗುಂದ ಪಂಪ್ ಹೌಸಿಗೆ ಬರಬೇಕು, ಹುನಗುಂದ ಪಂಪ್ ಹೌಸಿಗೆ ಬರಬೇಕು, ಇಳಕಲ್ ಪಂಪ್ ಹೌಸಿಗೆ ಬರಬೇಕು, ಮತ್ತು ಇಲ್ಲಿಂದ ಕುಷ್ಟಗಿಗೆ ಹೋಗ್ಬೇಕು. ಆ ದಿನಗಳಲ್ಲಿ ಏನು ರಿಪೇರಿ ಇತ್ತು, ಆ ದಿನಗಳಲ್ಲಿ ಈ ಮೂರೂ ಊರುಗಳಿಗೂ ಸಹ ನೀರಿನ ಸಮಸ್ಯೆ ಉಂಟಾಗಿತ್ತು. ಸೊ ಹೀಗಾಗಿ ವಾಟರ್ ಬೋರ್ಡ್ದವರು ಈ ಮೂರು ಊರುಗಳಿಗೆ ನೀರು ಕೊಡಬೇಕಾಗಿರೋದ್ರಿಂದ ನಮಗ ಮತ್ತು ಅವರಿಗೆ ಬ್ಯಾಲೆನ್ಸ್ ಆಗಿ ನೀರು ಕೊಟ್ಕೊಂಡು ಹೋದ್ರು. ಹೀಗಾಗಿ ಆ ಟೈಮ್ದಾಗ ನೀರಿನ ಕ್ವಾಂಟಿಟಿ ಕಡಿಮೆ ಆಯಿತು. ಅದಾಗಿ ಕೂಡ ನಾವು ಬಂದಂಥ ನೀರಿನಲ್ಲಿ ಹಂತ ಹಂತವಾಗಿ ವಾಲ್ ಆಪರೇಟ್ ಮಾಡಿಕೊಂಡು ಎಲ್ಲರಿಗೂ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಹೀಗಾಗಿ ಆ ಟೈಮ್ದೊಳಗೆ ನೀರು ಸ್ವಲ್ಪ ಕಡಿಮೆ ಬಂದೈತಿ, ಪ್ರೆಷರ್ ಬಂದಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ನಮ್ಗೆ ನಮಗೆ ಯಾವ ರೀತಿ ತೊಂದರೆ ಆಗಿತ್ತು ಅದೇ ರೀತಿ ಹುನಗುಂದು ಮತ್ತು ಕುಷ್ಟಗಿಗೆ ಆಗಿರೋದ್ರಿಂದ ಅವ್ರಿಗೂ ನೀರು ಕೊಟ್ಟರು, ನಮಗೂ ನೀರು ಕೊಟ್ಟರು. ನಂತರ ನಂತರ ಕುಷ್ಟಗಿಗೂ ಕಳಿಸಿದ್ರು. ನಂತರ ನೀರು ಸ್ಟೇಬಲ್ ಆಗ್ಬೇಕಂತಂದ್ರೆ ಇದು ಒಂದು ನಾಲ್ಕು ಮೂರರಿಂದ ನಾಲ್ಕೈದು ದಿವಸ ತಗೋಬೇಕಾಯ್ತು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಮ್ಗೆ ಎಲಿವೇಟೆಡ್ ಪಾಯಿಂಟ್ಸ್ ಅಂದ್ರೆ ಎತ್ತರದ ಪ್ರದೇಶಗಳಲ್ಲಿ ಅದಾವ ನಮ್ಮಲ್ಲಿ. ಇಳಿಜಾರು ಪ್ರದೇಶದಲ್ಲಿ ನೀರು ಇಮಿಡಿಯೇಟ್ ಆಗಿ ಹೋಗ್ಬಿಡ್ತೈತಿ. ಎತ್ತರ ಪ್ರದೇಶ ನಮ್ಮ ವಿದ್ಯಾನಗರ ಆಗಿರ್ಬೋದು, ಮತ್ತು ನಮ್ಮ ಅಲಂಪುರ ಪೇಟ್ ಆಗಿರ್ಬೋದು, ಐದೂರು ಮನಿಗಳಾಗಿರ್ಬೋದು, ಆಮೇಲೆ ಮಾರುತಿ ನಗರ ಆಗಿರ್ಬೋದು, ಶಿಲ್ಪಕಲಾ ನಗರ ಆಗಿರ್ಬೋದು, ಇಂಥಲ್ಲಿ ನೀರಿನ ಸಮಸ್ಯೆ ಅಂತೂ ಯಾಕಾಗೈತಿ ಅಂತಂದ್ರೆ ಮೇಜರ್ ಆಗಿ ಅಲ್ಲಿ ನೀರಿನ ಸಮಸ್ಯೆ ಯಾಕಾಗೈತಪ್ಪ ಅಂತಂದ್ರೆ ಕ್ವಾಂಟಿಟಿ ಆಫ್ ವಾಟರ್ ನಮಗೆ ಕಡಿಮೆ ಬಂದೈತಿ, ಅದು ಇಳಿಜಾರದಲ್ಲಿ ನಾವು ಕೊಟ್ಬಿಟ್ಟಿದ್ವಿ. ಈ ಎಲಿವೇಟೆಡ್ ಪಾಯಿಂಟಿಗೆ ಹೋಗ್ಬೇಕಾಯ್ತಂದ್ರೆ ನೀರು ನಮ್ಮ ಕ್ವಾಂಟಿಟಿ ಜಾಸ್ತಿ ಬೇಕು. ಅದನ್ನು ನಾವು ಪಂಪ್ ಹೌಸ್ನಲ್ಲಿ ಸಂಪ್ ಡೌನ್ ಆಗಲಾರ್ದಂಗೆ ನೋಡ್ಕೋಬೇಕು, ಸಂಪನ್ನ ಮ್ಯಾನೇಜ್ ಮಾಡ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಹೀಗಾಗಿ ಅಲ್ಲಿ ಸ್ವಲ್ಪ ಉಳಿತಾಯ ಉಂಟಾಗಿದೆ.